ನಟ ದರ್ಶನ್ ಕೊಲೆ ಕೇಸ್ ಒಂದರಲ್ಲಿ ಆರೋಪಿಯಾಗಿ ನ್ಯಾಯಾಂಗ ಬಂಧನದಲ್ಲಿ ಜೈಲಿನಲ್ಲಿ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ವಾರ ದರ್ಶನ್ ಅವರು ಜೈಲಿನಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ನನಗೆ ಬದುಕಲು ಆಗುತ್ತಿಲ್ಲ, ದಯವಿಟ್ಟು ವಿಷ ಕೊಡಿ ಅಂತ ಕಣ್ಣೀರು ಹಾಕಿದ್ದರು. ಇದೀಗ ಈ ವಿಷಯ ಕೇಳಿ ಮಗ ವಿನೀಶ್ ತುಂಬಾನೇ ಬೇಸರ ಮಾಡಿಕೊಂಡಿದ್ದು, ನಾನು ಅಪ್ಪನನ್ನ ನೋಡಲೇಬೇಕು ಅಂತ ಕಣ್ಣೀರು ಹಾಕುತ್ತಿದ್ದಾನಂತೆ. ಇದೀಗ ದರ್ಶನ್ ಮಗ ವಿನೀಶ್ ಪರಿಸ್ಥಿತಿ ನೋಡಿ ನಟಿ ಸೋನಾಲ್ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಜೈಲಿಗೆ ಹೋದಾಗಿನಿಂದ ನಟಿ ಸೋನಾಲ್ ಅವರು ದರ್ಶನ್ ನೋಡಲು ಒಂದು ಬಾರಿ ಕೂಡ ಹೋಗಿಲ್ಲ. ಇದೀಗ ದರ್ಶನ್ ಅವರನ್ನು ನೀವು ಮೀಟ್ ಮಾಡಲು ಜೈಲಿಗೆ ಹೋಗೋದಿಲ್ವಾ ಎಂಬ ಪ್ರಶ್ನೆಗೆ ಸೋನಾಲ್ ಉತ್ತರಿಸಿದ್ದಾರೆ. ಈ ಬಗ್ಗೆ ನಟಿ ಸೋನಾಲ್ ಮೆಂತಾರೋ ಅವರು ಮಾತನಾಡಿದ್ದು, ತರುಣ್ ಅವರು ಹೋಗಿ ಮೀಟ್ ಆಗಿದ್ದಾರೆ. ಅಂದ್ರೆ ನನಗೆ ಪರ್ಸನಲ್ ಆಗಿ ಅವರನ್ನ ಅಲ್ಲಿ ಮೀಟ್ ಆಗೋದು ಬೇಡ ಅಂತ. ನಾವು ಪ್ರತಿ ಬಾರಿ ದರ್ಶನ್ ಅಣ್ಣನ ರಾಜನ ರೀತಿ ನೋಡಿದ್ದೀವಿ, ಅದಕ್ಕೆ ಅಲ್ಲಿ ಅವರನ್ನ ಭೇಟಿ ಆಗಬಾರ್ದು ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ, ಅವಕಾಶ ಸಿಕ್ಕರೆ ಅವರನ್ನ ಭೇಟಿ ಆಗ್ತೀನಿ ಎಂದಿದ್ದಾರೆ. ಇನ್ನು ದರ್ಶನ್ ಅವರು ವಿಷ ಕುಡಿತೀನಿ ಎಂದಿದ್ದ ಮಾತಿನ ಉತ್ತರಿಸಿದ ಅವರು, ದರ್ಶನ್ ಸರ್ ಈ ರೀತಿ ಮಾತನಾಡಿದ್ದು ಕೇಳಿ ನನಗೆ ತುಂಬಾನೇ ನೋವಾಯಿತು. ಅವರು ಕೋಟ್ಯಾಂತರ ಜನರಿಗೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಅದರಿಂದ ಅವರ ಈ ಮಾತು ಎಲ್ಲರಿಗೂ ನೋವು ಕೊಡುತ್ತೆ ಎಂದಿದ್ದಾರೆ. ಮಗ ವಿನೀಶ್ ಕೂಡ ತುಂಬಾನೇ ಬೇಸರ ಮಾಡಿಕೊಂಡಿದ್ದಾನೆ. ನಾನು ಭೇಟಿ ಮಾಡಿ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದೆ, ಆದರೆ ನಾವು ಎಷ್ಟೇ ಸಮಾಧಾನ ಮಾಡಿದ್ರೂ ಅವರ ಮನಸ್ಸಿನ ನೋವು ಕಮ್ಮಿ ಮಾಡಲು ಆಗಲ್ಲ. ದರ್ಶನ್ ಸರ್ಗೆ ಒಳ್ಳೆಯದಾಗುತ್ತೆ ಎನ್ನುವ ನಂಬಿಕೆ ಇದೆ ಎಂದಿದ್ದಾರೆ ಸೋನಾಲ್. ಸೋನಾಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.